ಸುಕ್ಷೇತ್ರ ಹುಣಸಿಕಟ್ಟಿಯಿಂದ ಶ್ರೀ ಕ್ಷೇತ್ರ ಉಳವಿಗೆ ಸತತ 30ನೇ ವರ್ಷದ ಪಾದಯಾತ್ರೆ. ಪಾದಯಾತ್ರೆಯು ಶ್ರೀ ಶಂಕರ ಹೋಳಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಬೆಳಗಾವಿ ಇವರ ನೇತೃತ್ವದಲ್ಲಿ ದಿನಾಂಕ 1-11-2025ರಂದು ಬೆಳಿಗ್ಗೆ 11 ಗಂಟೆಗೆ ಗ್ರಾಮದ ಹಿರೇಮಠ ಗುರುಗಳಿಂದ ಪೂಜಾ ಕಾರ್ಯಕ್ರಮ ನೆರವೇರಿಸಿ, ಕಾರ್ಯಕ್ರಮಕ್ಕೆ ಪೂಜಾ ಶ್ರೀ ಚನ್ನಬಸವದೇವರು, ಶ್ರೀ ರುದ್ರಸ್ವಾಮಿ ಮಠ ಅವರೊಳ್ಳಿ ಹಾಗೂ ಹುಣಸಿಕಟ್ಟಿ ಶ್ರೀಗಳು ನಿಮ್ಮ ಪಾದಯಾತ್ರೆ ಸುಖಕರವಾಗಲಿ ಅಂತ ಭಕ್ತರಿಗೆ ಆಶೀರ್ವದಿಸಿ ಶುಭ ಹಾರೈಸಿದರು. ಕಿತ್ತೂರು ಜನಪ್ರಿಯ ಶಾಸಕರಾದ ಶ್ರೀ ಸನ್ಮಾನ್ಯ ಬಾಬಾ ಸಾಹೇಬ್ ಪಾಟೀಲ್ ಇವರು ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಎಲ್ಲ ಗುರು ಹಿರಿಯರು ಹಾಗೂ ಸಮಸ್ತ ಹುಣಸಿಕಟ್ಟಿ ಸದ್ಭಕ್ತ ಮಂಡಳಿ ಪಾಲ್ಗೊಂಡಿದ್ರು. ವರದಿ ರುದ್ರಪ್ಪ ಹುಬ್ಬಳ್ಳಿ.
ಒಂದ್ 2 ನಿಮಿಷ ತಡಿ.
ಕಟ್ಟಿಗೆ ಕುಂತ ಕಚೇರಿ ಮಾಡ, ಮರಿನೋಡಿ ನ್ಯಾಯ ಹೇಳಬ್ಯಾಡ.
ಮುಂದ್ ಬಾ ಅಂತೇಳಿ, ಮುಂದ್ ಬಾ ಅಂತೇಳಿ.
ನಿನ್ನೊಳಗ ನೀನು ತಿಳದ ನೋಡಣ್ಣ, ನಿನ್ನೊಳಗ ನೀನು ತಿಳದ ನೋಡಣ್ಣ, ಕೇಳ ಜಾಣ ಶಿವದಾನ ಮಾಡಣ್ಣ. ನಿನ್ನೊಳಗ ನೀನು ತಿಳದ ಗೋವೇನ ಮಂಗಲವ ಬಸವೇಶ ಬೆಳಗುವೇನ ಮಂಗಲವ. ಧರ್ಮ ಧರ್ಮದ ಮರ್ಮವು ಜಗಕ್ಕೆ ನೀ, ಧರ್ಮ ಧರ್ಮದ ಮರ್ಮವು ಜಗಕ್ಕೆ ನೀ. ಕೆಳತಿದೆಯ ವರ್ಣದ ನಿರ್ಣಯ, ಕೆಳತಿದೆಯ ವರ್ಣದ ನಿರ್ಣಯ ಪೂರ್ಣವಾಗಿರತದೋದು ಸೊಬಿಪ ಬಸವೇಶ ಬೆಳಗುವೆ ನಾ ಮಂಗಲವ, ಬಸವೇಶ ಬೆಳಗುವೆ ನಾ ಮಂಗಲವ. ವೇದಾಗಮಕ್ಕೆಲ್ಲ ಬಸವನೇ, ವೇದಾಗಮಕ್ಕೆಲ್ಲ ಆದಿಯೋ ಬಸವನೇ. ವೇದರಹಿತ ನಿನ್ನ ಪಾದವ ನಂಬಿದೆ, ವೇದರಹಿತ ನಿನ್ನ ಪಾದವ ನಂಬಿದೆ, ಪರಿಹರಿಸೆನು ತಲಿ ಗುರು ಬಸವೇಶ ಬೆಳಗುವೇನ. ಹುಣಸಿ ಕಟ್ಟಿ ಚಿಟ್ಟ ಜಟ್ಟಿಗಳು ಕಟ್ಟಿ ಚಕ್ಕಾಡಿ ಉಳವಿಗೆ ನಡೆದಾರೋ ಕಟ್ಟಿ ಚಕ್ಕ. ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ. ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ.
ಶಿವಾಯ ನಮಃ, ಸರ್ವದೇವತಾಯ ನಮಃ. ನಮಸ್ಕಾರಂ ಕರಿಷ್ಯೆ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಪಾರ್ವತಿ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಪ್ರಭು.
ಬೇಗನೆ ಜನಸೆ ಆಗಮ ಮಂಗಲವ ಉಳವಿಯ ಪುರದೋಳು ಬೆಳಸಿದಿ ಕೀರ್ತಿಯ ಉಳವಿಯ.
ಅದೇ ರೀ, ಪ್ರತಿ ವರ್ಷದಂತೆ ಪಾದಯಾತ್ರೆ ಕೂಡ ಹೊಂದಿರ್ತಾರೆ. ಈ ವರ್ಷ 30ನೇ ವರ್ಷದ ಪಾದಯಾತ್ರೆ ಉಳವಿಗೆ ಹೋಗ್ತಾ ಇದ್ದಾರೆ. ತಮ್ಮ ಸುರಗ್ರಾಮ ತುರ್ಮದೆಯಾಗಿ ಹುಣಸಿಕಟ್ಟಿ ಗ್ರಾಮಸ್ಥರು 30ನೇ ವರ್ಷದ ಪ್ರತಿ ವರ್ಷ ಈ ವರ್ಷ ಉಳವಿ ಪಾದಯಾತ್ರೆ ಕೂಡ ಹೊಂಟಿದ್ದಾರೆ. ತಾವು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಹುಣಸಿಕಟ್ಟೆ ಧರ್ಮದ ಹುಣಸಿಕಟ್ಟೆ ಇತಿಹಾಸದೊಳಗೆ ಶ್ರೀ ರುದ್ರಮುನಿ ಶಿವಯೋಗಿಗಳು ಚನ್ನಬಸವಣ್ಣವರನ್ನು ಶೋಧಿಸಿದರ. ಅವರು ಚನ್ನಬಸವಣ್ಣವರ ಗದ್ದುಗೆ ಇಲ್ಲೇ ಅದ ಅಂಥೇಳಿ ಮೂಲ ತೋರಿಸಿರ್ತಕ್ಕಂಥವ್ರು ಯಾರಾದರೂ ಇದ್ರೆ ಹುಣಸಿಕಟ್ಟೆ ರುದ್ರಮುನಿ ಶಿವಯೋಗಿಗಳು. ಅದರ ಪ್ರತೀಕವಾಗಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಹಾಗೂ ಹಿರಿಯರು ಆಗಿರ್ತಕ್ಕಂಥ ಎಸ್.ಎಸ್. ಹೊಳಿ ಕಾಕಾರು ಸುಮಾರು 30 ವರ್ಷಗಳ ಪರ್ಯಂತ ಕಾರ್ತಿಕ ಮಾಸದಲ್ಲಿ ಪಾದಯಾತ್ರೆಯನ್ನು ಮಾಡ್ತಾ ಬಂದಿದ್ದಾರೆ. ಈ ಒಂದು 30ನೇ ವರ್ಷ ಧರ್ಮ, ಆಚಾರ, ವಿಚಾರ, ಪರಂಪರೆ, ಸಂಸ್ಕೃತಿ, ಸಂಸ್ಕಾರಗಳನ್ನು ಸಮಾಜದೊಳಗೆ ಅದು ಉಳಿಬೇಕು, ಅದು ಬೆಳಿಬೇಕು. ಅದೆಲ್ಲ ಸದಾವಕಾಲ ಜನರ ನಾಡಿಯ ಮಿಡಿತದೊಳಗೆ ಶರಣರು ಇರಬೇಕಂತಂದ್ರೆ ಪಾದಯಾತ್ರೆ ಮುಖಾಂತರ ಶರಣರ ಮಹಿಮೆಯನ್ನು ಸಮಾಜಕ್ಕೆ ತಿಳಿಸುವಂಥ ಕಾರ್ಯವನ್ನು ನಮ್ಮ ಹುಣಸಿಕಟ್ಟಿ ಗ್ರಾಮ ಮೊದಲಿಂದಲೂ ಕೂಡ ಮಾಡ್ಕೊತ ಬಂದಿದೆ. ನಿರಂತರವಾಗಿ 30 ವರ್ಷಗಳಿಂದ ಇದನ್ನು ನಡೆಸಿಕೊಂಡು ಬಂದಿದ್ದಾರೆ. ಇದು ಬಹಳಷ್ಟು ಅತೀವ ಸಂತೋಷವನ್ನು ತರುವಂಥ ವಿಚಾರ. ಒಳ್ಳೆಯದಾಗಲಿ ಎಲ್ಲರಿಗೂ.
ನಿರ್ವಹಿಸಿಕೊಂಡು ಬಂದಂತಹ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಈಗ ತಾನೇ ಶ್ರೀ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಸದಸ್ಯರಾಗಿರ್ತಕ್ಕಂತಹ ಎಸ್.ಎಸ್. ಹೊಳಿ ಅವರಿಗೆ ಶ್ರೀಗಳಿಂದ ಸನ್ಮಾನ ಹಾಗೂ ಮುಖ್ಯವಾಗಿ ನೇತೃತ್ವವನ್ನು ಗ್ರಾಮದವರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಎಸ್.ಎಸ್. ಹೊಳಿ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಈ ಪಾದಯಾತ್ರೆಯನ್ನ ನಾವು ಕೈಗೊಂಡಿದ್ದೇವೆ. ನಮ್ಮ ಒಂದು ಪಾದಯಾತ್ರೆಗೆ ಆಗಮಿಸಿರ್ತಕ್ಕಂತಹ ಶ್ರೀಗಳು ಆದಂತಹ ನಮ್ಮ ಚನ್ನಬಸವದೇವರು ಕೂಡ ಈ ಒಂದು ನಮ್ಮ ಪಾದಯಾತ್ರೆಯಲ್ಲಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸಕಲ ಸದ್ಭಕ್ತರ ಪರವಾಗಿ ಸ್ವಾಗತವನ್ನ ಕೋರುತ್ತಾ ಈಗ
ಅದ ರೀ. ಒಂದ್ ಸ್ವಲ್ಪ ಬಂದ್ ಮಾಡಂತೇಳಿ.
ಹರ ಶಿವ ಮಂಗಲ ಪಾಡುವೆ, ಹರ ಶಿವಲಿಂಗಕ್ಕೆ ವಾಹನ ನೆನಸಿದಿ ಗುರು ಬಸವೇಶ.